ಇವಾಗ ನಮ್ಮ ಮಹಾಪ್ರಭುವಿನ ಅಂತಪುರದಲ್ಲಿ ನನಗೆ ಗೊತ್ತಿಲ್ಲ ನಾನು ಯಾಕೆ ಮಹಾಪ್ರಭು ಅಂತ ಹೇಳಿದ್ರೆ ಮೊನ್ನೆ ಭಾಷಣದಲ್ಲಿ ಏಕವಚನ ಜಾಸ್ತಿ ಆಯಿತು ಅಂತ ಬಿ ಜಿ ಕೂಡ ನಮ್ಗೆ ಬೈದರು ವಿಷಯ ಕರೆಕ್ಟ್ ಆಗಿರ್ತಾ ಅಂತ ಹೇಳಿದ್ರೆ ವಿಷಯ ಇತ್ತು ಸರ್ ಆದ್ರೆ ಏಕವಚನ ಹಾಗಾದ್ರೆ ನಿಮ್ಮ ನಾನು ಮಹಾಪ್ರಭು ಅಂತ ಮಹಾಪ್ರಭುಲ್ಲ ಅವರ ಅಂತಪುರವರು ಯಾರು ಅವರ ಹತ್ರ ಇರೋದು ಯಾರು ಒಂದು ಮೀಟಿಂಗು ಮಾಡಿಲ್ಲ ಇರೋವರೆಗೂ ಅವರ ಹಂತಪುರದ ಅವ್ರು ತುಂಬಾ ಹತ್ತಿರ ಇರೋರು ಅವ್ರ ಮೇಕಪ್ ಮ್ಯಾನು ಅವ್ರ ಹೇರ್ ಡ್ರೆಸ್ ಅವ್ರ ಕಾಸ್ಟ್ಯೂಮ್ ಅವ್ರ ಫೋಟೋಗ್ರಾಫಿ ಬಿಟ್ರೆ ಬೇರೆ ಯಾರು ಇಲ್ವಲ್ಲ ಯುದ್ಧಗಳು ಹೇಗಾಗತ್ತೆ ಒಬ್ಬ ಸೈನಿಕ ಹೇಳಿದ್ದು ಅದನ್ನು ಅನುವಾದ ಮಾಡಿದ್ದು ರಾಜಕಾರಣಿಗಳು ಶಸ್ತ್ರಾಸ್ತ್ರಗಳನ್ನು ಸರಬರಾಜು ಮಾಡ್ತಾ ಇರುತ್ತೆ ರಾಜಕಾರಣಿಗಳು ಮಹಾಪ್ರಭುಗಳು ಶ್ರೀಮಂತರು ಆ ಯುದ್ಧಕ್ಕೆ ಬೇಕಾದಂತಹ ಊಟ ಉಪಚಾರ ಚರ್ಚೆಯನ್ನ ಮಾಡ್ತಾ ಇರುತ್ತೆ ಬಡವರು ತಮ್ಮ ಮಕ್ಕಳನ್ನ ಯುದ್ಧಕ್ಕೆ ಕರೆಸ್ತಾರಂತೆ ಯುದ್ಧ ಮುಗಿದ ಮೇಲೆ ಈ ರಾಜಕಾರಣಿಗಳು ಈ ಮಹಾಪ್ರಭುಗಳು ಉಳಿದ ಶಸ್ತ್ರಾಸ್ತ್ರಗಳನ್ನು ಮತ್ತು ಮಾಡಿದ ವೆಚ್ಚವನ್ನು ವಾಪಸ್ ತಗೊಳ್ತಾರಂತೆ ಗೆದ್ದ ನೆಲದಲ್ಲಿ ಶ್ರೀಮಂತರು ವ್ಯಾಪಾರ ಮಾಡ್ತಾರಂತೆ ತಮ್ಮ ಮಕ್ಕಳ ಗೋರಿಗಳನ್ನ ಹೆಣಗಳನ್ನ ಹುಡುಕ್ತಾ ಬಡವರು ಅಣಿತಾ ಇರ್ತಾರೆ ಇವತ್ತು ಆಗ್ತಾ ಇರೋದೇ ಯಾಕಂದ್ರೆ ಒಂದು ಕಾಂಗ್ರೆಸ್ ಪಕ್ಷ ಇತ್ತು ಅದು ಬೇಡ ಅಂತಂದು ಈ ಪಕ್ಷವನ್ನ ಆರಿಸದಲ್ಲ ಜನ ನಮ್ಮ ಗಾಯ ಮಾಯ ಆಗುತ್ತೇನೋ ಮಾಯಿಸ್ತೀನಿ ಅಂತ ಮಾತು ಕೊಟ್ಟರಲ್ಲ ಅಂತ ಇಲ್ಲಿ ನಡೆದಿರೋದಂತೆ ನಡೆದಿರೋದೇನೆಂದರೆ ಗಾಯವನ್ನು ಮಾಯಿಸುತ್ತೇನೆಂದು ಬಂದವರಿಂದಲೇ ಜಾಸ್ತಿ ಗಾಯ ಆಗಿದೆ ನಾನು ಈ ಪುಲ್ವಾಮಾ ನಡೆದಾಗ ನಾನು ಟಿವಿನಲ್ಲಿ ನೋಡ್ತಾ ಇದ್ದೆ ಬಹಳ ನೋವಾಗ್ತಾ ಇದ್ದೆ ಈ ಹಿಂದಿನ ಪದ್ಯದ ಇದರಲ್ಲಿ ಹೇಳ್ತೀನಿ ಉದಾಹರಣೆಗೆ ಇಡೀ ಭಾರತ ದೇಶದಲ್ಲಿ ಒಂದು ದೊಡ್ಡ ಒಂದು ಇವೆಂಟ್ ತರ ಮಾಡ್ತಾ ಇದ್ರು ಆ ಶವಗಳನ್ನು ಶವಪೇಟಿಗಳನ್ನ ಹೊತ್ತಾ ಒಂದು ಮೆರವಣಿಗೆಯಲ್ಲಿ ಆ ಗಾಡಿಗಳು ಹೋಗ್ತಾ ಇತ್ತು ನೋಡ್ತಾ ನೋಡ್ತಾ ನೋಡೋದಾದಾಗ ನಾನು ನಡೆಸಕ್ಕೆ ಶುರುವಾಯಿತು ಎಲ್ಲಾ ಶವಪೆಟ್ಟಿಗೆಯ ಗಾಡಿಗಳು ನೀವು ನೋಡಿದ್ರೆ ಹಳ್ಳಿ ಕಡೆ ಹೋಗ್ತಾ ಇತ್ತು ಬಟ್ ದೇಶವನ್ನ ಕಾಯುವ ಸೈನಿಕ ದೇಶಕ್ಕೆ ಅನ್ನ ಹಾಕೋ ರೈತ ಇಬ್ಬರು ಹಳ್ಳಿಯವರೆ ಪಟ್ಟಣದವರೆಲ್ಲ ಇತ್ತೀಚಿನ ವರ್ಷಗಳಲ್ಲಾಗಿರುವಂತಹ ಹೆಣದ ರಾಜಕಾರಣ ಏನು ಮಾಡಿದ್ದಾರೆ ಈ ಬಿಜೆಪಿಯವರು ಈ ಭಜರಂಗ್ರು ಈ ಆರ್ ಎಸ್ ಎಸ್ ನೋರು ನೋಡಿದ್ರೆ ಮೇಸ್ತ ಪ್ರಕರಣ ತಗೊಳ್ಳಿ ದಕ್ಷಿಣ ಕನ್ನಡದಲ್ಲಿ ಯಾವುದೋ ಹೆಣವನ್ನು ಸುಟ್ಟು ಮಾಡಿದ ಪ್ರಕರಣ ಅಂತಾನೆ ಏನಾದರೂ ಎಷ್ಟು ಜನ ಮಕ್ಕಳು ಸತ್ರು ಆಪಾದನೆ ಮೇಲೆ ಎಷ್ಟು ಜನ ಮಕ್ಕಳು ಜೈಲಿಗೆ ಹೋದ್ರು ಅಥವಾ ಗೌರಿಯನ್ನ ಕೊಂದ ಪರಶುರಾಮ ಒಬ್ಬನೇ ಮಗ ಅವನ ತಂದೆ ತಾಯಿ ಏನು ಮಾಡ್ತಿದ್ರು ಅಂತ ಯಾರು ನೋಡ್ತಾ ಇವರು ಈ ತರದ ಹೋರಾಟಗಳಲ್ಲಿ ಬಡವರ ಮಕ್ಕಳು ಸತ್ತದ್ದು ಕೆಲವರಾದರೂ ಇವರು ಕೊಂದದ್ದು ಸಾವಿರಾರು ಕನಸುಗಳನ್ನ ಇದು ನಮಗೆ ಅರ್ಥ ಆಗ್ಬೇಕಾಗಿದೆ ಈ ತರದ ನರೇಟಿವ್ ಹೇಳ್ತಾ ಜೈ ಶ್ರೀರಾಮ್ ಅವ್ರಿಗೆ ಹೇಳಬೇಕು ಯಾವ ತರದ ರಾಮ ನಮಗ್ ಗೊತ್ತು ಅಂತ ನಮ್ಮ ಮನೆ ಮಾತ್ರ ಅಯ್ಯೋ ರಾಮ ಅಂತೀವಿ ರಾಮ ರಾಮರಾಮ ಅಂತ ಕೆಲಸ ಮಾಡ್ತೀವಿ ಅಂತ ಅಲ್ವೇ ಇವರು ಹಂಗಲ್ಲ ಕೊಲ್ಲೋ ರಾಮ ನೋಡಿ ನನಗೆ ಇವ್ರನ್ನ ಕೇಳಬೇಕಾದ ಪ್ರಶ್ನೆ ನಮ್ಮ ರಾಮ ಏನಿದಾನೆ ನಮ್ಮ ಜನಜೀವನದಲ್ಲೋ ಜನಪದದಲ್ಲೋ ನಮ್ಮ ಊರಿನಲ್ಲೋ ಅವನು ಸಕುಟುಂಬ ಸಪರಿವಾರ ಸಮೇತ ಅಲ್ವೇ ಅವನಿಗೂ ಮರ್ಯಾದ ಪುರುಷ ಗುಣಗಳು ಅದನ್ನು ನೋಡ್ಕೊಂಡು ಈ ಥರ ಮೂರು ನಂಬಿಕೆ ಇರಲಿಲ್ಲ ಲಭ್ಯ ಲಕ್ಷ್ಮಣ ಇರ್ತಾನೆ ರಾಮ ಇರ್ತಾನೆ ಸೀತೆ ಇರ್ತಾನೆ ಹನುಮಂತ ಇರ್ತಾನೆ ಹನುಮಂತನ ಬಲ ಅವನಿಗೆ ಗೊತ್ತಿಲ್ಲ ಅದಕ್ಕೆ ಅವನು ಹನುಮಂತ ಇಲ್ಲ ಅಂದರೆ ಕೋತಿ ಅದಲ್ವೈದಿದ್ದು ನಮಗೆ ಇವರು ನೋಡಿ ಎಷ್ಟು ಚೆನ್ನಾಗಿ ಆ ಸೀತೆಯನ್ನ ತೆಗಿಬೇಕು ಮಹಾಪ್ರಭುಗಳು ಕುಟುಂಬ ಇಷ್ಟ ಇದ್ರು ಕರ್ಕೊಂಡ್ಬರ್ತಾರಂತೆ ಏನ್ರಿ ಜಯ ಶ್ರೀ ಆ ಮಹಾಪ್ರಭುಗಳೇ ಏನ್ರಿ ಮಹಾಪ್ರಭು ಬಿಟ್ಟಾರಲ್ಲ ಮಹಾ ಮಹಾಪ್ರಭು ಬಿಟ್ಟು ಮೊನ್ನೆ ನಾನು ಮೊನ್ನೆ ಭಾಷಣದಲ್ಲಿ ಒಂದು ಇನ್ಸಿಡೆಂಟ್ ಹೇಳಿದ್ದೆ ಫ್ಲೈಟ್ ನಲ್ಲಿ ಒಬ್ಬನು ಜಯ ಶ್ರೀರಾಮ್ ಜಯ ಶ್ರೀರಾಮ್ ನಾನು ಹೇಳ್ತೀನಿ ಮೊನ್ನೆ ನಡೀತು ನನಗೆ ನಾನು ರಾತ್ರಿ ನಮ್ಮ ಚಾರ್ಮಿನಾರ್ ಏರಿಯಾದಲ್ಲಿ ಶೂಟಿಂಗ್ ಮಾಡ್ತಾ ಇದ್ದಾರೆ ಮುಸಲ್ಮಾನರಾದವ್ರೆಲ್ಲ ಜಾಸ್ತಿ ಇರ್ತಾರೆ ನಾನು ಸ್ವಲ್ಪ ಹಿಂದಿ ಸಿನಿಮಾಗಳಲ್ಲಿ ಮಾಡೋದನ್ನ ಹನ್ನೊಂದು ಗಂಟೆಗೆ ಮುಂಚೆ ನಂತರ ಜನ ಸೇರ್ಬಿಡ್ತಾರೆ ಸ್ವಲ್ಪ ಜನ ಆದ್ಮೇಲೆ ಹೋಗಿ ಮಾಡ್ತಾ ಇದ್ದೀನಿ ಅಲ್ಲಿ ಚಾರ್ಮಿನಾರ್ನ ನಾಲ್ಕು ಸ್ತಂಭಗಳ ಕಡೆಗೆ ಒಂದು ಗುಡಿ ಕಟ್ಕೊಂಡಿದ್ದಾರೆ ಅಲ್ಲಿ ಪೂಜೆ ನಡೀತಾ ಇದೆ ರಾತ್ರಿ ಹೋಗ್ತೀನಿ ಶೂಟಿಂಗ್ ಮಾಡ್ತಾ ಇದ್ದೀನಿ ಒಂದು ಗುಂಪು ಅಲ್ಲ ದೂರದಲ್ಲಿ ಒಂದು ಗುಂಪು ಒಂದು ಸ್ವಲ್ಪ ದೂರ ಆಡ್ತಾರೆ அந்த கிள ந கத்தி ஏனப்பாரு கணும் ஜீரம் சரி நான் சார் ஸ்ரீராம் அல்ல ஜெய் ஸ்ரீராம் அவரன்னு கருதே ஊடு ஓடாடபேடி ನಿಮ್ಮ ದೇವರ ಹೆಸರನ್ನ ಶ್ರದ್ಧೆ ಏನ್ ಕೇಳತ್ತಿದೆ ಅಂತ ಹೇಳಿ ಕಳಿಸ್ತಾರೆ ಊರೆಲ್ಲ ನಕ್ಕು ಅದೇನ ಮಾಡಿರ್ತೀವಿ ಅದೇ ಅಲ್ವಾ ಮಹಾಪ್ರಭುಗಳಿಗೆ ಒಂದು ಕಥೆ ಇದೆ ಕಥೆಗಳನ್ನ ಹೇಳ್ಬೇಕು ನಾವು ನಮ್ಮ ಆಕಾರ ನೋಡೋಣ ನಾವಲ್ ಬರ್ತಾರೆ ಬಹಳ ಚೆನ್ನಾಗಿದೆ ಮಹಾಪ್ರಭುಗಳು ಒಂದು ಊರಿನಲ್ಲಿ ಒಂದು ದೊಡ್ಡ ಸುಸಜ್ಜಿತ ಟುಡೇಸ್ ಹಾಸ್ಪಿಟಲ್ ಉದ್ಘಾಟನಾ ಕಾರ್ಯಕ್ರಮ ಮಹಾಪ್ರಭುಗಳು ಬರ್ತಾ ಇದ್ದಾರೆ ಜನಸ್ತೋಮ ಸೇರಿದೆ ಬಾವಿಟಿಗಳು ಹಾರಾಡ್ತಾ ಇದೆ ಮೀಡಿಯಾ ಬಂದು ನಿಂತಿದೆ ಬಲಭಾಗದಲ್ಲಿ ಸಾಹೇಬರು ಫ್ಲೈಟ್ ನಲ್ಲಿ ನಡ್ಕೊಂಡು ಬರ್ತಾರೆ ಕೂಗನ್ನ ಹಾರ ಎಲ್ಲ ನಡೀತಾ ಇದೆ ಬತ್ತಿದ್ದಂಗೆ ಸ್ಟೇಜ್ ಖಾಲಿ ಆಯ್ತು ಅವ್ರೊಬ್ಬರೇ ಬರಬೇಕಲ್ಲ ಮಹಾಪ್ರಭುಗಳು ಬಂದು ನಿಂತ್ಕೊಂಡು ಎಲ್ಲವೂ ವಿಷಯ ಮಹಾಪ್ರಭುಗಳು ಈ ಕಡೆ ನೋಡಿದಾಗ ಆ ಕಡೆಯಿಂದ ಬೆಳಕು ಸರಿಯಾಗಿ ಅವ್ರು ಮುಗಿದ್ರಲ್ಲ ಅಂತ ಗೊತ್ತಾದ ತಕ್ಷಣ ಕ್ಯಾಮೆರಾ ಮತ್ತು ಮೀಡಿಯಾ ಟೆಂಗ್ ಸಜ್ಞೆ ಮಾಡಿ ಕ್ಯಾಮರಾ ಈ ಕಡೆ ಥರಲ್ಲ ಆಯ್ತು ತಂದಾದ ಮೇಲೆ ಅದೇ ಒಂದು ಇಮೋಷನಲ್ ಭಾಷಣ ಮಾಡ್ತಿದ್ದಾರೆ ಅನ್ನ ಆಂಗಿ ಎಲ್ಲ ನಡೀತಾ ಇದೆ ದಿಢೀರ್ ಅಂತ ಕುಸಿದು ಬಿಡ್ತಾರೆ ಒಂದು ಮೌನ ಸರ್ ಯಾಕಪ್ಪ ಮೌನ ಅಂದ್ರೆ ಇದಿನ್ನೊಂದು ಏನೋ ಡ್ರಾಮಾ ಇರಬೇಕು ಎದ್ದಿನ ಹೇಳ್ತಾರ ಆದರೆ ಅವರ ಅಂಗರಕ್ಷಕರಿಗೆ ದೂರದಿಂದ ಗೊತ್ತಾಗುತ್ತೆ ಈ ಕುಸಿದು ಬಿದ್ದರೆ ಬೇರೆ ಏನೋ ಕಾರಣ ಬಂದು ಓಡಾಡ್ತಾನೆ ನೋಡಿದ್ರೆ ಅವರಿಗೆ ಒಂದು ಸ್ವಲ್ಪ ಆಯಾಸ ಆಗಿ ಕುಸಿದು ಬಿದ್ದಿದ್ದಾರೆ ಮಾತು ಕೊಡ್ತಿಲ್ಲ ಹಿಂದೆ ಹಿಂಗಾಗುತ್ತಲ್ಲ ಅಂದ್ರೆ ತೆರೆ ಹಿಂದೆ ಆಸ್ಪತ್ರೆ ಅಲ್ಲ ಒಳ್ಳೆ ಕೆಲಸ ಉದ್ಘಾಟನೆಗೆ ಬಂದಿರೋ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಂತೆ ಒಳಗಡೆ ಡಾಕ್ಟರ್ ಇಲ್ಲ ಯಂತ್ರೋಪಲ್ಲ ಏನೂ ಇಲ್ಲ ನಮ್ಮ ಪಾತ್ರಗಳು ಉದ್ಘಾಟನೆ ಮಾಡೋದಲ್ಲ ಇದೆ ಹಿಂದೆ ಹೈವೇ ಇಲ್ಲದೆ ಇರೋ ಆಸ ದರ್ಬಾಂಗ ಏನದು ಇಲ್ಲವೇ ಇಲ್ಲ ಎಂತ ಮಹಾಪ್ರಭುಗಳು ನೋಡಿ ಅವರು ಎಲ್ಲಂದ್ರಲ್ಲೂ ಕಲ್ಲಾಗ್ತಿದ್ದಾರೆ ಶಿಲಾ ಎದು ಕರ್ಕೊಂಡು ಹೋಗೋಕ್ ಕಲ್ಲಾಗ್ತಿದ್ದಾರೆ ಹೊತ್ತು ನಮ್ಮ ಮುಂದೆ ಕರ್ಕೊಂಡು ಹೋಗಕ್ ಅಲ್ಲ ಅಲ್ಲ ಆಗ್ತದ ನಂತರ ನೀರೊಳಗೆ ಇಳಿದ್ರು ನೋಡಿದ್ರೆ ಅಂದ್ರೆ ದೇಶದಲ್ಲಿ ನೀವು ಅಲ್ಲ ಮಹಾಪ್ರಭುಗಳು ಯಾಕೆ ಅರ್ಥ ಆಗ್ತಿಲ್ಲ ಅಂತ ಅಲ್ಲಿ ಸುಮಾರು ಇರುವ ಒಂದು ಪಳೆಯಲ್ಲಿ ವೈಜ್ಞಾನಿಕವಾಗಿ ಬಹುಗಳನ್ನು ನೋಡಿ ಸ್ಟಡಿ ಮಾಡಿದ ಒಬ್ಬರು ಹೇಳ್ತಿದ್ದಾರೆ ಒಂದು ಹಲವು ಸಾವಿರ ವರ್ಷಗಳ ಹಿಂದೆ ಅಲ್ಲಿ ಒಂದು ಬಂದರಿರುವ ಸಾಧ್ಯತೆ ಇತ್ತು ಅದು ಬಿಟ್ರೆ ಇಲ್ಲ ಅಂತ ಇವರು ತ್ವೇತಾ ಯುಗ ದ್ವಾಪರ ಯುಗ ಅಂತಾಗಿ ಇಲ್ಲಿ ಬರೀ ಬರೆದಿರುವ ಕತೆಗಳ ಹುಡ್ಕೊಂಡು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗ್ತಾ ಹಿಡಿದು ಹಿಡಿದಕೋಸಕ್ಕೆ ನಾಲ್ಕು ಜನ ಮರಿನ್ ಡೈವರ್ಸ್ ಚೇರು ಕುರ್ಚಿ ತಳಪಾಯ ಈ ನಾಟಕ ಎಲ್ಲ ಮಹಾಪ್ರಭು ಬಹಳ ಕಷ್ಟ ಇದೆ ಈ ಮಹಾಪ್ರಭುಗಳಿಗೆ ನಾವು ಹೇಳಬೇಕಾಗಿದೆ ಯೋಚನೆ ಮಾಡಬೇಕಾಗಿದೆ ಕೊನೆಗೆ ಒಂದೇ ಒಂದು ಹೇಳ್ತೀನಿ ಹೆಚ್ಚು ಮಾತಾಡೋದು ಬೇಡ ಪರಿವಾರ ಅಂತ ಮಹಾಪುರುಗಳು ಮಹಾಪ್ರಭುಗಳು ಪರಿವಾರ ಸಾರಿ ಹೇಳ್ಬಿಟ್ಟೆ ಹೆಸರು ಹೇಳಬಾರ ಅವ್ರಿಗೆ ನಾವೇನು ಹೇಳಬೇಕಂದ್ರೆ ಯಾವ ಪರಿವಾರ ಸರ್ ನಿಮ್ದು ನಿಮ್ದು ನಮ್ಮ ಪರಿವಾರ ಅಲ್ಲ ನೀವು ನಿಮ್ದು ಸಂಘ ಪರಿವಾರ ನಿಮ್ದು ಸಂಘ ಪರಿವಾರ ಇದು ನಮ್ಮ ಪರಿವಾರ ನಿಮ್ಮ ಸಂಘ ಪರಿವಾರದಲ್ಲಿ ನಮ್ಮ ಪರಿವಾರದ ಮಣಿಪುರಕ್ಕೆ ಸ್ಥಳ ಇಲ್ಲ ಆದ್ದರಿಂದ ನೀವು ನಮ್ಮ ಪರಿವಾರ ಅಲ್ಲ ನಿಮ್ಮ ಪರಿವಾರದಲ್ಲಿ ನಮ್ಮ ಪರಿವಾರದ ರೈತರನ್ನು ಕೇಳಿಸ್ತಾ ಇಲ್ಲ ಆದ್ದರಿಂದ ನೀವು ನಮ್ಮ ಪರಿವಾರ ಅಲ್ಲ ನಮ್ಮ ಹೆಣ್ಣು ಮಕ್ಕಳು ಕಾಣಿಸಲ್ಲ ನಿಮಗೆ ನಮ್ಮ ಪರಿವಾರ ಅಲ್ಲ ಅಂತ ಹೇಳಬೇಕಾಗಿದೆ ಆದ್ದರಿಂದ ನಾವು ಪರಸಂಗ ಮಾಡಲ್ಲ ನಿಮ್ಮ ಸಂಘ ಪರಿವಾರದ ಜೊತೆ ಪ್ರಶ್ನೆ ಮಾಡ್ತಾನೆ ಇರ್ತೀವಿ ಇವರೆಲ್ಲ ವಿನಯವಾಗಿ ಅವರು ಬಂದು ಇಟ್ಕೊಂಡಿದ್ದಾರೆ ಕರೆಕ್ಟು ಆದರೆ ನಮ್ಮ ಮುಂದಿನ ಯುವ ಪೀಳಿಗೆಯಲ್ಲಿ ನಮ್ಮಲ್ಲಿ ಈ ಥರದ ಹಳೆಯ ಗಾಯಗಳನ್ನು ನೆನಪಿಸ್ತಾ ಯಾಕಂದರೆ ಮರುವು ಜಾಸ್ತಿ ಅಲ್ವಾ ಅದನ್ನು ಮತ್ತೆ ಮತ್ತೆ ನೆನಪಿಸುತ್ತಾ ಮಹೇಂದ್ರ ಕುಮಾರ್ ಅಂಥವರ ಪುಸ್ತಕಗಳನ್ನು ಅವರ ಆಲೋಚನೆಗಳನ್ನು ಹಂಚಿಕೊಳ್ಳುತ್ತಾ ಸಾಕಷ್ಟು ಅಂಬೇಡ್ಕರ್ನ ಬಸವಣ್ಣನ ನಮ್ಮವರನ್ನಾಗಿಸ್ತಾ ನಮ್ಮ ಹೀರೋಗಳು ಅವರೇನೆ ನಮ್ಮ ಕನಸು ಅವರೇ ನಮ್ಮ ನಾವಿವತ್ತು ಮಾತಾಡ್ಲಿಕ್ಕೆ ಸಾಧ್ಯ ಆಗ್ತಿದೆ ಅಂದರೆ ಬದುಕಕ್ಕೆ ಸಾಧ್ಯ ಆಗ್ತಿದೆ ಅಂದರೆ ಅವರೆಲ್ಲದೇ ಆಗ್ತಿರಲಿಲ್ಲ ಆ ಸತ್ಯವನ್ನು ನಮ್ಮ ಈರೋನನ್ನ ನಮ್ಮ ನರೇಟಿವನ್ನ ನಾವು ಬೆಳೆಸ್ಕೊಳ್ತಾ ಹೋಗೋಣ ಎಲ್ರಿಗೂ ಒಳ್ಳೆಯದಾಗಲಿ ಮಹಾಪ್ರಭುಗಳೇ ನಮಸ್ಕಾರ ಬರ್ತೀವಿ